ಇವತ್ತು ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ಸಿರ್ಸಿಯಲ್ಲಿ ಹೊಸ ಆಸ್ಪತ್ರೆ ಆಗ್ತಾ ಇದೆ. ಎರಡು ಮೆಡಿಕಲ್ ಇದೆ, ಯಾವ ಮೆಡಿಕಲ್ ಹೋಗ್ಬೇಕಂತ ಥಿಂಕ್ ಮಾಡ್ತಾವನೆ. ಹೋಗ್ಬತ್ತೀಯಾ? ಟಾಟಾ. ಹುಲಿ ಗಾಯ್ಸ್, ಹುಲಿ ಹುಲಿ ಹುಲಿ. 19 ಕಿಲೋಮೀಟರ್ಗಳ ಕಾಲ ರೈಡ್ ಮಾಡಿದ್ರೆ ನಾವು ಜಲಪಾತಕ್ಕೆ ಅದ್ಭುತವಾದಂಥ ವ್ಯೂ ಪಾಯಿಂಟಿಗೆ ಹೋಗ್ಬಿಡ್ತೀವಿ. ಸೂಪರ್. ಮುರೇಗಾರ್ ಫಾಲ್ಸಿಗೆ ಬಂದ್ರೆ ಇಲ್ಲಿ ಬಂದು ವಿಸಿಟ್ ಕೊಡಿ. ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ಇವತ್ತು ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ನನ್ನ ಜೊತೆ ಮಿಸ್ಟರ್ ಗೇಮರ್ ಮತ್ತೆ ಕಿರಣ್ ಬ್ಲಾಗರ್ ಇದ್ದಾರೆ. ಸೊ ಇವತ್ತು ಎಲ್ಲಿ ಹೋಗ್ತಾ ಇದೀವಿ ಅಂತ ಪ್ರಾಪರಾಗಿ ಪ್ಲ್ಯಾನ್ ಮಾಡಿಲ್ಲ. ಸೊ ಸಿರ್ಸಿಗಂತೂ ಹೋಗ್ತಾ ಇದೀವಿ. ಸಿರ್ಸಿಗೆ ಹೋಗಿ ನೋಡೋಣ, ಓಕೆನಾ? ಒಳ್ಳೆ ಕಾಂಟೆಂಟ್ನ ಕೊಡ್ತೀನಿ ಗುರು. ಇವತ್ತು ಬ್ಲಾಗ್ ಮಾಡ್ತಾವ್ರೆ. ಏ ಒಂದು ಇವನ್ ಹೇರ್ ಸ್ಟೈಲ್ ನೋಡಿ ಗುರು, ಏನು ಕ್ರೇಜಿ ಆಗಿದೆ ಗುರು. Wow, super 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 hair style ನೋಡಿ ಗೈಸ್. ಈಗ ಅಷ್ಟೇ ಸಿರ್ಸಿಗೆ ಬಂದ್ಬಿಟ್ಟಿದೀವಿ. ಸರ್ಕಾರಿ ಆಸ್ಪತ್ರೆ ಹತ್ರ ಹೋಗೋಣ ಅಂತಿದ್ದಾನೆ ಬ್ರದರ್. ಸಣ್ಣದೊಂದು ಕೆಲಸ ಇದೆ ಅಂತೆ ಮೆಡಿಕಲ್ ಹತ್ರ. ಸೊ ಅಲ್ಲಿ ಹೋಗ್ತಾ ಇದೀವಿ. ಹೊಸ ಹಿಂದ್ಗಡೆ ಬರ್ತಾವನೆ. ಸಿರ್ಸಿಯಲ್ಲಿ ಹೊಸ ಆಸ್ಪತ್ರೆ ಆಗ್ತಾ ಇದೆ, ನೋಡ್ಬೋದು. ಸೊ ಇವ್ ಮೆಡಿಕಲ್ ಹತ್ರ ಏನೋ ಕೆಲಸ ಇದೆ ಅಂತೆ, ನೋಡ್ಬೋದು ಗೈಸ್. ಆಸ್ಪತ್ರೆ ಹೆಂಗೆ ರೆಡಿ ಆಗ್ತಾ ಇದೆ ಸಿರ್ಸಿಯಲ್ಲಿ. ಮತ್ತೆ ಇಲ್ಲಿ ಎರಡು ಮೆಡಿಕಲ್ ಇದೆ, ಯಾವ ಮೆಡಿಕಲ್ ಹೋಗ್ಬೇಕಂತ ಥಿಂಕ್ ಮಾಡ್ತಾವನೆ. ಕನ್ಫ್ಯೂಷನ್ ಆಗಿ ಕೊನೆಗೂ ನಮ್ಮ ಹುಡುಗ ಕರೆಕ್ಟ್ ಮೆಡಿಕಲ್ ಒಳಗೆ ಹೋಗಿದ್ದಾನೆ. ಹಣ ಬಂದ, ಹಣ ಬಂದ. ಇವನ ಕತೆ ಒಂದಲ್ಲ ಎರಡಲ್ಲ ಅಣ್ಣ, ಮೆಡಿಕಲ್ಸ್ಗೆ ತಿರುಸ್ತಾವನೆ ಅವಾಗಿಂದ. ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದೀವಿ. ಬೇಗ ಹೋಗ್ಬಾ, ಹೋಗ್ಬತ್ತೀಯಾ? ಟಾಟಾ. ಪೆಟ್ರೋಲ್ಗೆ ಲೈನ್ ನೋಡಿ ಗುರು. ಗೈಸ್ ಇವಾಗ ಹೋಗ್ತಾ ಇದ್ದೀವಿ. ಆಸೆ ಮಲ್ಲಿಗೆ ನೀನೇ ನಮ್ಮ ಲಾ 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 ಲಾ. ಸಿರ್ಲಬೈಲ್ ಜಲಪಾತ ಅಂತ ಇದೆ ಇಲ್ಲಿ ಗೈಸ್. ಇದೇ ಫಾಲ್ಸಿಗೆ ಹೋಗ್ತಾ ಇದೀವಿ ಇವಾಗ. ಇಲ್ಲಿ ಬಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ, ಮುರೇಗಾರ ಜಲಪಾತ, ಸಿರ್ಲೆಬೈಲ್ ಜಲಪಾತ, ಮುರೇಗಾರ ಜಲಪಾತ ಅಂತ ಇದೆ. ಇಲ್ಲಿ ಸಿರ್ಲೆಬೈಲ್ ಜಲಪಾತ ಅಂತ ಇದೆ. ಇಲ್ಲಿಂದ ಒಂದು ಎಷ್ಟು ಕಿಲೋಮೀಟರ್ ಆಗ್ಬೋದು ಅಂದ್ರೆ 19 ಕಿಲೋಮೀಟರ್ ಇದೆ ಗುರು. ಇಲ್ಲಿಂದ 19 ಕಿಲೋಮೀಟರ್ಗಳ ಕಾಲ ರೈಡ್ ಮಾಡಿದ್ರೆ ನಾವು ಜಲಪಾತಕ್ಕೆ ಅದ್ಭುತವಾದಂಥ ವ್ಯೂ ಪಾಯಿಂಟಿಗೆ ಹೋಗ್ಬಿಡ್ತೀವಿ. ಸೊ ಇವಾಗ ಹೋಗೋಣವಾ? ಹೊಳೆಲ್ಲ ಎಷ್ಟು ನೀರಾಗಿದೆ ಗುರು. ಇಲ್ಲಿಂದ ಹೆಂಗೆ ಹೋಗೋದು? ಹಿಂಗೆ ಸ್ಟೇಟ್ ಹೋಗೋದಾ? ವನಹಳ್ಳಿ ಸ್ಟೈಟ್ ಹೋಗೋದಾದ್ರೆ ಸ್ಟೇಟ್ ಹೋಗ್ಬೇಕು. ಈ ಕಡೆ ನಮ್ಮ ಮುರೇಗಾರ್ ಫಾಲ್ಸಿಗೆ ಈ ರೋಡ್ ಹಿಡಿದ್ರೆ ಸೀದಾ ಮುರೇಗಾರ್ ಫಾಲ್ಸಿಗೆ ಹೋಗ್ತೀವಿ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ, ಲೊಕೇಶನ್ ಮ್ಯಾಪ್ ಆಗಿ ಹೋಗ್ತಾ ಇರೋದು ನಾವು ಇವಾಗ. ನಾವು ಹೋಗಿಲ್ಲ ಅಲ್ಲಿ, ಈ ಊರಿಗೆ ಬಂದಿಲ್ಲ. ಇದೇ ಫಸ್ಟ್ ಟೈಮ್ ನಾವು ಬರ್ತಾ ಇರೋದು ಈ ರೋಡಿಗೆ. ಸೊ ವಾನಹಳ್ಳಿ ಜಡ್ಡಿಗುಡ್ಡೆ ರೋಡಿಗೆಲ್ಲ ಹೋಗಿದ್ದೀನಿ.
ಆ ಗುರು ಇಲ್ಲ ಅಡ್ವೆಂಚರ್ ಗುರು, ಮಣ್ ರೋಡು, ದಾರಿ ಹೇಳೋರೇ ಸರಿ ಇಲ್ಲ.
ಫಾಲ್ಸು ಇಲ್ಲಿ ಮುಂದೆ ಲೆಫ್ಟ್ ರೋಡ್.
ಹಾ ಫಾಲ್ಸ್ ಮುಂದೋಗಿ ಲೆಫ್ಟಿಗೆ ಹೋಗೋದಾ?
ಹಾ, ಇಲ್ಲೇ ತೋಟ ದಾಟದ ಕೂಡಲೇ ಲೆಫ್ಟ್ ಅದೇ.
ಹಾಂ, ಸೀದಾ ಹೋಗ್ಬೋದಾ?
ಹಾ, ಅದೇ ಒಂದೇ ರೋಡೇ.
ಕಿರಣ್ ರಾಜ್ ನಿಮ್ಗೆ ನಂಬ್ಕೊಂಬಂದ್ರೆ ಯಾವ್ದೋ ಮಣ್ ರೋಡಿಗೆಲ್ಲ ಹಾರ್ಬಿಟ್ಟಿದ್ದಾರೆ. ಫಾಲ್ಸ್ ಅಂತ ಡೈರೆಕ್ಟ್ ಆಗಿ ಅವರೇ ಕೇಳಿದ್ರು. I think location ಹಿಂಗೆ ತೋರಿಸುತ್ತೆ ಅನ್ಸುತ್ತೆ ಗೂಗಲ್ ಮ್ಯಾಪ್. ಯಾರ್ದೋ ಮನೆ ಕರ್ಕೊಂಡು ಹೋಗ್ತಾ ಇತ್ತು. Muregar falls, very beautiful, dangerous road. So ಮಳೆಗಾಲದಲ್ಲಿ ನಮ್ಮ ರೋಡ್ಗಳೆಲ್ಲ ಹೀಗೆ ಇರುತ್ತೆ ಮಲೆನಾಡಲ್ಲಿ. ಸ್ವಲ್ಪ ಕಷ್ಟಪಟ್ಟು ಹೋದ್ರೆ ಹೋಗಿ ಮುಟ್ತೀವಿ. ಇವಾಗ I think ಹತ್ರ ಬಂದು ಮುಟ್ಟಿದೀವಿ ಅಂತ ಅನ್ಕೊಂಡಿದೀನಿ. ಕನ್ಫ್ಯೂಷನ್ ಗೈಸ್, ಹಿಂಗ ಹಿಂಗ ಅಂತ ಗೊತ್ತಿಲ್ಲ. ಅವರು ಸ್ಟೇಟ್ ರೋಡ್ ಹೇಳಿದ್ರಲ್ಲ, ಯಾವ್ದಂತ ಗೊತ್ತಾಗ್ತಿಲ್ಲ. ಇಲ್ಲಿ ಸ್ವಲ್ಪ ಮುಂದ್ಗಡೆ ಹೋದ್ರೆ ಗೊತ್ತಾಗುತ್ತೆ. ಏನು ಗೊತ್ತಾ, ಒಂಥರ ಮೇನ್ ರೋಡ್ ಇದ್ರೆ ಆರಾಮಾಗಿ ಹೋಗ್ಬಿಡ್ತೀವಿ. ಇದು ಏನು ಗೊತ್ತಾ, ಊರೊಳಗೆ ಹೋಗಿ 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 ಹೋಗ್ಬೇಕು, ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಹೋಗ್ಲಿಕ್ಕೆ. ಹಾ, ಮುರೇಗಾರ್ ಫಾಲ್ಸ್ ಅಂತ ಇದೆ, ಕರೆಕ್ಟಾಗೇ ಬಂದಿದ್ದೀವಿ. ಆದ್ರೂ ಕೇಳಿದ್ದೀವಿ, ಒಬ್ರಿಬ್ರ ಹತ್ರ ಕೇಳ್ಕೊತಾ ಕೇಳ್ಕೊತಾ ಬಂದಿದ್ದೀವಿ. ಇದೇ ಗುರು ಅಡ್ವೆಂಚರ್ ಹೇಳೋದು. ಗೈಸ್, ಇವಾಗ ಮುರುಗೇರ್ ಫಾಲ್ಸ್ ಎಂಟ್ರೆನ್ಸಿಗೆ ಇದ್ದೀವಿ, ನೋಡ್ಬೋದು ಇಲ್ಲಿ. ವಯಸ್ಕರಿಗೆ 20 ರೂಪಾಯಿ, ಮಕ್ಕಳಿಗೆ 10 ರೂಪಾಯಿ, ದ್ವಿಚಕ್ರ ವಾಹನ 20 ರೂಪಾಯಿ, ಆಟೋ 30 ರೂಪಾಯಿ, ಕಾರು 40 ರೂಪಾಯಿ, ಮಿನಿ ಬಸ್ ಅಥವಾ ಟೆಂಪೋಗೆ 60 ರೂಪಾಯಿ ಇದೆ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಅಲಾವ್ ಇದೆ. ಸೊ ಸಿರ್ಲೆಬೈಲ್ ಫಾಲ್ಸ್ ಮತ್ತೆ ಮುರೇಗಾರ ಫಾಲ್ಸ್ ಅಂತ ಹೇಳ್ತಾರೆ. Ticket counter.
ED.
Falls sound ಅಂತೂ ಕೇಳ್ತಾ ಇದೆ ಲೈಟಾಗಿ. ಸೊ ನೋಡೋಣ ಹೆಂಗಿದೆ ಅಂತ, ನೀರು ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಹೋಗ್ಬಿಟ್ಟು ಏ ಹುಲಿ ಗಾಯ್ಸ್, ಹುಲಿ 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 ನೋಡಿ ಅಲ್ಲಿ. ಸೊ ಅಲ್ಲಿ ಹಾಕಿದ್ದಾರೆ ಮೀನಿನ ಕೊಳ ಅಂತ ಇದೆ. ಮೀನಿನ ಕೊಳ ಉಂಟಾ ಇಲ್ಲಿ? ಹುಲಿ ಹೇಳಿದ್ನಲ್ಲ ಇಲ್ಲ ಏನು ಹಂಗಂದ್ರೆ? ಮುರೇಗಾರ ಜಲಪಾತಕ್ಕೆ ಸ್ವಾಗತ ಸುಸ್ವಾಗತ. ಮುರೇಗಾರ್ ಫಾಲ್ಸ್ ಮೇಲಿಂದ ಕೆಳಗೆ ನೋಡೋದು, ಕೆಳಗೆ ಹೋಗ್ಬೋದು ಅನ್ಕೊಂತೀನಿ. ಎಲ್ಲಿದೆ ಫಾಲ್ಸ್ ಅಂತ ಹುಡ್ಕ್ತಾ ಇದ್ದೀನಿ. ಮಳೆ ಜಾಸ್ತಿ ಇದ್ರೆ ಚೆನ್ನಾಗಿ ಕಾಣೋದು ಅನ್ಕೊಂತೀನಿ. ಈ ಥರ ಇದೆ ಸ್ಟಾರ್ಟಿಂಗು. ಅಲ್ಲಿ ಹೋಗ್ಬಿಟ್ಟು ನೋಡೋಣ ಹೆಂಗಿದೆ ಅಂತ. ಫಾಲ್ಸ್ ಇವು ನಿಮ್ಗೆ ಕಾಣ್ತಾ ಇದೆಯಾ ನೋಡಿ, ಹೆಂಗ್ ಕಾಣ್ತಾ ಇದೆ ಅಂತ ಅಂದ್ರೆ ಬಿಳಿಯಾಗಿ ನೀರಿನ ನೊರೆಗಳೊಂದಿಗೆ ಕೆಳಗೆ ಇಳಿತಾ ಇದೆ ಫಾಲ್ಸು. ಒಂದು ಜರಿ ಬರ್ತಾ ಇದೆ, ಹಿಂಗ್ ಹೋಗ್ತಾ ಇದೆ. Very beautiful. ಹಂಗಿಂದ ಹೋದ್ರೆ ಇಲ್ಲಿಂದ ಒಂದು ಫಾಲ್ಸ್ ಬರ್ತಾ ಇದೆ ಸಣ್ಣಕ್ಕೆ. ಇಲ್ಲಿಂದ ಫಾಲ್ಸ್ ಬಂದು ಹೆಂಗ್ ಹೋಗ್ತಾ ಇದೆ ಗೊತ್ತಾ? ನೀರ್ ಜಾಸ್ತಿ ಆಗಿಲ್ಲ, ನೀರ್ ಜಾಸ್ತಿ ಇಲ್ಲ. ಇಲ್ಲಿಂದ ಫಾಲ್ಸ್ ಬಂದು ಹಿಂಗೆ ಹೋಗ್ತಾ ಇದೆ ಗುರು, ನೋಡ್ಬೋದು.
ಇಲ್ಲಿ ಮುಂದೆ ಹೋದಂತೆ ಇನ್ನೂ ಸಖತ್ತಾಗಿದೆ, ತೋರಿಸ್ತೀನಿ. ಅದು ಖಾಲಿ ಖಾಲಿ ಇದೆ, ಆದ್ರೂ ಸಖತ್ತಾಗಿ ಕಾಣುತ್ತೆ. ಸೊ ಅದು ಹತ್ರ ಹೋಗಿ ತೋರಿಸ್ತೀನಿ, ಅಲ್ಲೂ ಹೋಗಿ ತೋರಿಸ್ತೀನಿ. ಇವಾಗ ಏನಪ್ಪಾ ಅಂದ್ರೆ ನೀರು ಸ್ವಲ್ಪ ಕಡಿಮೆ ಇದೆ. ಓ ಸೂಪರ್! <laughs> ಇಂಥ ಪ್ಲೇಸಸ್ಗಳಿಗೆ ಬಂದ್ರೆ ಮೈಂಡ್ ಫ್ರೆಶ್ ಆಗುತ್ತೆ. ಇಲ್ಲಿ ಫಾಲ್ಸ್ ಜೊತೆಗೆ ಟೆಂಪಲ್ ಕೂಡ ಇದೆ. ಇಲ್ಲಿ ಈಶ್ವರಲಿಂಗ ಇದೆ, ಅಲ್ಲಿ ನಂದಿ ಕೆತ್ತನೆ ಇದೆ, ಆಂಜನೇಯ ಇದೆ, ಈಶ್ವರಲಿಂಗ ಇದೆ, ನೋಡ್ಬೋದು. ಇಲ್ಲಿ ಏನಿದೆ ಗೊತ್ತಾ, ಇಲ್ಲಿ ಊಟ ಮಾಡುವಂತ ಬಟ್ಟಲ್ ತರ ಕೆತ್ತನೆ ಮಾಡಿದ್ದಾರೆ. ಏನಂತ ಗೊತ್ತಿಲ್ಲ, ಊಟ ಮಾಡ್ತಿದ್ರು ಅನ್ಸುತ್ತೆ ಇದ್ರ ಮೇಲೆ. ಕ್ಲಿಯರ್ ಆಗಿ ಇದ್ರ ಬಗ್ಗೆ ಗೊತ್ತಿಲ್ಲ, ನೋಡ್ಬೋದು. ಇಲ್ಲೆಲ್ಲ ಕೆತ್ತನೆ ಇದೆ ಹಳೆ ಕಾಲದ್ದು. ವಾವ್, ಎಷ್ಟು ಕೋಲ್ಡ್ ಇದೆ ಗುರು ನೀರು. ಇವಾಗ ಅಲ್ಲಿ ಕೆಳಗಡೆ ಹೋಗೋಣ, ಆ ಕಡೆ. ಇಲ್ಲಿ ಬಂದ್ರು ಆ ಮೀನ್ ಮಾತ್ರ ಬಿಡ್ಲಿಲ್ಲ ಗುರು ಇವ, ನೋಡ್ಬೋದು. ಬಿಡ್ತಾವ ಗಾಯ್ಸ್, ದಾಟ್ಲಿಕ್ ದಾಟ್ಕೊಂಡಿದ್ದಾನೆ, ಬರ್ಲಿಕ್ಕೆ ಆಗದೆ ನೋಡ್ತಾ ಇದ್ದಾನೆ. ಇಲ್ಲಿ ಸ್ವಲ್ಪ ಮೀನಿಲ್ಲ ಗುರು, ಇಲ್ಲಿ ಯಾವ ತರ ಇದೆ ಅಂತೀರಾ. ಇಲ್ಲಿ ಯಾವ್ದೋ ಒಂದ್ ಪ್ರಾಣಿ ಸತ್ತೋಗಿದೆ ನೋಡ್ಬೋದು, ಪಾಪ ಎಲ್ಲೋ ಬೆಲ್ಲ ಇದೆ. ಗಾಯ್ಸ್ ಶಿವ ಹೆಂಗ್ ಹೋದ ಅಲ್ಲಿ, ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ನಾವು ಹೋಗ್ಬಿಟ್ಟು ಅಲ್ಲಿ ನೋಡ್ತಾ ಇದ್ದಾನೆ. ಮುರೇಗಾರ್ ಫಾಲ್ಸ್ ವ್ಯೂ ನೋಡೋದಾದ್ರೆ ಇಲ್ಲಿ ಬಂದ್ ನೋಡಿದ್ರೆ ಸಖತ್ತಾಗಿ ಕಾಣುತ್ತೆ. ವಾವ್, ಹೆಂಗೆ ಗಾಳಿ ಹೊಡಿತಾ ಇದೆ ಗೊತ್ತಾ ನೀರಿಂದು. ಮಳೆ ಕೂಡ ಬರುವಂಗಾಗಿದೆ ಇವಾಗ. ಮಳೆ ಬಂದ್ರೆ ಕಷ್ಟ. ರೇನ್ ಕೋಟ್ ಎಲ್ಲ ಗಾಡಿ ಮೇಲೆ ಇಟ್ಟು ಬಂದಿದೀವಿ ಇವಾಗ. ವಾವ್, ಸ್ವರ್ಗ ಗುರು. ಮಳೆ ಅಂತೂ ಸ್ಟಾರ್ಟ್ ಆಗ್ಬಿಟ್ಟಿದೆ ಗುರು. ಫಾಲ್ಸ್ನ ಟಾಪಿಗೆ ಇವಾಗ ಬಂದಿದ್ದೀನಿ. ಎಲ್ಲಿಗೆ ಹೋಗೋಣ? ಕರೆಕ್ಟಾಗಿ ವ್ಯೂ ಪಾಯಿಂಟ್ ಇಲ್ಲಿ ದಾಟ್ರೆ ಅಲ್ಲಿ ಹೋಗುತ್ತೆ. ಇಲ್ಲಿ ನೋಡಿ ಏನಕ್ಕೋ ಮಾಡಿದ್ದಾರೆ, ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ನಮಗೆ. ಮಳೆ ಇವಾಗ ಅಷ್ಟೇ ಕಡಿಮೆ ಆಯಿತು, ಲೈಟಾಗಿ ಬರ್ತಾ ಇತ್ತು. ಈಗ ನೋಡಿ ಗುರು ಫಾಲ್ಸ್ ಹೆಂಗಿದೆ ಅಂದ್ರೆ ಲಾಂಗ್ ಆಗಿ ಹಿಂಗ್ ಇಳಕಲಾಗಿ ಬೀಳೋದು ಹಿಂಗ್ ಹೋಗೋದು, ಬೀಳೋದು ಹಿಂಗ್ ಹೋಗೋದು ಆಗ್ತಾ ಇದೆ ಇಲ್ಲಿ, ಆ ಥರ ಇದೆ. ಕಾಲ್ ಜಾದ್ರೆ ಗುರು ಸೀದಾಕಾಗೆ. ಇವಾಗ ಮತ್ತು ಬಂತು ಮಳೆ. ಇಲ್ಲಿ ನೋಡಿ, ಇದು ಗುರು ಫಾಲ್ಸು.
ಗೊತ್ತಾಗಿದೆ, ಮಳೆ ಕೂಡ ಬೀಳ್ತಾ ಇದೆ. ವಾವ್. ನಾವು ಅವಾಗ ಅಲ್ಲಿಂದ ವಿಡಿಯೋ ಮಾಡಿದ್ದು, ಅಲ್ಲಿ ಕಲ್ಲಿದೆ ಅಲ್ಲ ಸಣ್ಣ ಕಲ್ಲು, ಅಲ್ಲಿಂದ ವಿಡಿಯೋ ಮಾಡಿದ್ದು. ಇವಾಗ ಇಲ್ಲಿ ಟಾಪ್ ವ್ಯೂ, ಇದು ಟಾಪ್ ವ್ಯೂ ಅಂದ್ರೆ ಅರ್ಧ ಇಳಿದಿದ್ದೀವಿ ಆಯ್ತಾ. ಅಲ್ಲಿಂದ ಇವೆ ಹಿಂಗೆ ಸ್ವಲ್ಪ ಡೌನ್ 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 ಆಗಿದೆ. ಇಲ್ಲಿ ಬಂದ್ರೆ ಈಗ ಸ್ವಲ್ಪ ಹಿಂಗೆ ಇಲ್ಲಿಂದ ಒಂದೇ ಡೌನ್ ಇದೆ, ಅಲ್ಲೆಲ್ಲ ಇದೆ. ಇಲ್ಲಿ ಜಾಸ್ತಿ ಮಳೆ ಬಂತಂದ್ರೆ, ಜಾಸ್ತಿ ನೀರು ಬಂತಂದ್ರೆ ಈ ಅಲ್ಲಿಂದ ನೋಡ್ಬೇಕು, ಆ ದಡದಿಂದ ನೋಡ್ಬೇಕು. ಆದ್ರೆ ಸ್ವರ್ಗ ಸ್ವರ್ಗ ತರ ಕಾಣುತ್ತೆ ಗುರು. ಯಾಕಂದ್ರೆ ಇಷ್ಟು ಇದು ಅಗಲ ಇದೆ ಅಲ್ಲ, ಹಂಗೆ ಇದೇ ಲೆವೆಲ್ ಅಲ್ಲಿ ಹಿಂಗ್ ನೀರ್ ಬೀಳ್ತಾ ಇರುತ್ತೆ. ಸೂಪರ್ ಆಗಿ ಚೆನ್ನಾಗ್ ಕಾಣುತ್ತೆ ಮಾತ್ರ. ಅವಾಗ ಬಂದ್ರೆ ಸಖತ್ತಾಗಿ ಕಾಣುತ್ತೆ. ಇವಾಗ ಜಾಸ್ತಿ ಏನ್ ಅಷ್ಟೊಂದು ಇದು ಕಾಣ್ತಾ ಇಲ್ಲ, ಸ್ವಲ್ಪ ನೀರು ಕಡಿಮೆ ಇದೆ ಅಲ್ವಾ, ಅದಕ್ಕೆ. ಜಾಸ್ತಿ ಮಳೆ ಬಂದ್ರೆ ಸಖತ್ತಾಗಿ ಕಾಣುತ್ತೆ. ಗೈಸ್, ಇವಾಗ ದೇವಸ್ಥಾನ ಒಳಗೆ ಹೋಗೋಣ. ಸ್ವಾಮಿ ನೋಡ್ಬೋದು, ದೇವ್ರ ಮೂರ್ತಿಗಳು ಇವೆಲ್ಲ ಇವೆ, ನಂದಿ, ಶಿವ ಎಲ್ಲ ಇವೆ. ಮೇಲ್ಗಡೆ ಹೋಗೋಣ. ವಾವ್, ಗಣೇಶನ ವಿಗ್ರಹ, ನಂದಿ ವಿಗ್ರಹ, ಶಿವ ಎಲ್ಲ ಕೆತ್ತನೆ ಮಾಡಿದ್ದಾರೆ. Wow, super. ಇದು ಒಂದು ಪ್ರೇಕ್ಷಣಿಕ ಸ್ಥಳ, ಜೊತೆಗೆ ಟೆಂಪಲ್ ಅಂತ ಹೇಳ್ಬೋದು, ದೇವಾಲಯ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಮುರೇಗಾರ್ ಫಾಲ್ಸಿಗೆ ಬಂದ್ರೆ ಇಲ್ಲಿ ಬಂದು ವಿಸಿಟ್ ಕೊಡಿ. ಓಕೆ ಗಾಯ್ಸ್, ಇವಾಗ ಈ ಬ್ಲಾಗ್ನ ಎಂಡ್ ಮಾಡೋ ಸಮಯ.